Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಡಿನಡ್ಕ. ಈ ಬಾಡಿಗೆ ಭಾಷಣಕಾರ ಚಕ್ರವರ್ತಿ ಸೂಲಿಬೆಲೆ ಎಂತಹ ಅಯೋಗ್ಯ ಅಂದ್ರೆ, ಆತನಿಗೆ ಮದುವೆಯಾಗಿ ಮಕ್ಕಳು ಮಾಡೋ ತಾಕತ್ತಿಲ್ಲ. ಆದರೆ ಮದುವೆ ಮತ್ತು ಮಕ್ಕಳ ವಿಚಾರದಲ್ಲಿ ಆತ ಪ್ರಚೋದನೆ ಮಾಡೋದನ್ನು ಮಾತ್ರ ಬಿಡ್ತಾ ಇಲ್ಲ. ಹಿಂದೂ ಹುಡುಗರು ಅನ್ಯ ಧರ್ಮೀಯರನ್ನ ಮದುವೆಯಾಗುವಂತೆ ಸೂಲಿಬೆಲೆ ಪ್ರಚೋದಿಸಿದ್ದಾನೆ. ಮೂರ್ನಾಲ್ಕು ಮಕ್ಕಳು ಮಾಡಿ ಅಂತಾನು ಕರೆ ಕೊಟ್ಟಿದ್ದಾನೆ. ಈ ಅಯೋಗ್ಯ ಸೂಲಿಬೆಲೆ ಮದುವೆಯೂ ಆಗಲ್ಲ, ಮಕ್ಕಳನ್ನು ಮಾಡಲ್ಲ. ಹಾಗಂತ ಆತ ಬ್ರಹ್ಮಚಾರಿಯೇನೂ ಅಲ್ಲ, ಅವಿವಾಹಿತ ಅಷ್ಟೆ. ಆತನದ್ದು ಏನಿದ್ರೂ ಅಕ್ರಮಗಳೇ, ಸಕ್ರಮ ಅನ್ನೋದು ಯಾವುದೂ ಇಲ್ಲ. ಇಂತಹ ಅಯೋಗ್ಯರು ಬಂದು ಧರ್ಮ, ದೇಶ, ಸಂಸ್ಕೃತಿ, ಸಂಸ್ಕಾರ ಅಂತ ಪಾಠ ಮಾಡ್ತಾರೆ. ಇದೇ ನಮ್ಮ ದುರಂತ ನೋಡಿ. ಒಂದು ಮದುವೆಯಾಗಿ ಮಕ್ಕಳು ಮಾಡಿ ಸಂಸಾರ ಮಾಡೋಕೆ ರೆಡಿ ಇಲ್ಲದವರು ಬೇರೆಯವರ ಮದುವೆ ಮಕ್ಕಳ ವಿಚಾರದಲ್ಲಿ ಮಾತನಾಡಬಾರದು. ಒಂದು ಸಂಸಾರ ನಿಭಾಯಿಸೋಕೆ ತಾಕತ್ತಿಲ್ಲದ ಆತನಿಗೆ ಬೇರೆಯವರ ಮದುವೆ ಮಕ್ಕಳು ಸಂಸಾರದ ಬಗ್ಗೆ ಮಾತನಾಡೋಕೆ ಯಾವ ನೈತಿಕತೆಯೂ ಇಲ್ಲ. ಈ ಸೂಲಿಬೆಲೆ ಎಂತಹ ಸ್ಯಾಡಿಸ್ಟ್ ಅಂದ್ರೆ, ಅಂತರ್ಧರ್ಮೀಯ ವಿವಾಹಗಳನ್ನ ಲವ್ ಜಿಹಾದ್, ಮತಾಂತರದ ಸಂಚು ಅಂತೆಲ್ಲ ಆರೋಪ ಹೊರಿಸ್ತಾ ಇದ್ದ. ಅದೇ ಅಯೋಗ್ಯ ಸೂಲಿಬೆಲೆ ಈಗ ಹಿಂದೂ ಹುಡುಗರು ಅನ್ಯಧರ್ಮೀಯ ಹುಡುಗಿಯರನ್ನ ಮದುವೆಯಾಗುವಂತೆ ಕರೆ ಕೊಟ್ಟಿದ್ದಾನೆ. ಹಿಂದೂ ಗಂಡು ಮಕ್ಕಳು ಲವ್ ಜಿಹಾದ್ ಅಂತ ಮಾತಾಡ್ತಾ ಇರಬೇಡಿ, ಹುಡುಗಿ ಸಿಗ್ತಾ ಇಲ್ಲ ಅಂತ ಕೊರಗ್ತಾ ಇರಬೇಡಿ, ಅನ್ಯ ಧರ್ಮದ ಹುಡುಗಿಯರ ಮೇಲೆ ಕಣ್ಣಾಕಿ ಅವರನ್ನ ಪಟಾಯಿಸಿ ಮದುವೆಯಾಗಿ ಅಂತ ಐಡಿಯಾ ಕೊಟ್ಟಿದ್ದಾನೆ. ಅನ್ಯ ಧರ್ಮೀಯರನ್ನ ಹಿಂದೂ ಧರ್ಮಕ್ಕೆ ಘರ್ವಾಪ್ಸಿ ಮಾಡಿಸಿ ಅಂತಾನು ತಲೆಕೆಟ್ಟ ಮಾತುಗಳನ್ನ ಆಡಿದ್ದಾನೆ. ಅದ್ಯಾವ ಘರ್ವಾಪ್ಸಿಯೋ ಈ ಅಯೋಗ್ಯನಿಗೆ ಗೊತ್ತು. ಇವನಿಗೆ ಸರಿಯಾಗಿ ಗರ್ರಿಲ್ಲ ರೀ, ಇವೆಂಥ ಗರ್ವಾಪ್ಸಿ ಮಾಡೋದು? ಈ ಸೂಲಿಬೆಲೆ ಎಂಬ ಅಯೋಗ್ಯ ಇಷ್ಟರವರೆಗೆ ಅನ್ಯಧರ್ಮೀಯರ ವಿವಾಹಗಳನ್ನ ವಿರೋಧ ಮಾಡ್ತಾ ಬಂದಿದ್ದ. ಮುಸ್ಲಿಂ ಹುಡುಗರು ಅನ್ಯಧರ್ಮೀಯರನ್ನ ಮದುವೆಯಾದ್ರೆ ಅದನ್ನ ಲವ್ ಜಿಹಾದ್ ಅಂತ ಬೊಬ್ಬೆ ಹೊಡಿತಾ ಇದ್ದ. ಈಗ ಅದೇ ಅಯೋಗ್ಯ ಸೂಲಿಬೆಲೆ ಅನ್ಯ ಧರ್ಮದ ಹುಡುಗಿಯರನ್ನ ಮದುವೆಯಾಗಿ ಅಂತ ವಿ ಎಚ್ ಪಿ ಸಂಘಟಿಸಿದ ಕಾರ್ಯಕ್ರಮದಲ್ಲಿ ಕರೆ ಕೊಟ್ಟಿದ್ದಾನೆ. ಆತ ಕೊಟ್ಟಿರುವ ಈ ಕರೆ ಸಂಘ ಪರಿವಾರದ ಗುಪ್ತ ಕಾರ್ಯಸೂಚಿಯ ಭಾಗವೇ ಆಗಿದೆ. ಆತ ಅನ್ಯ ಧರ್ಮದ ಹುಡುಗಿಯರು ಅಂತ ಹೇಳಿರೋದು ಪ್ರಮುಖವಾಗಿ ಮುಸ್ಲಿಂ ಹುಡುಗಿಯರ ಬಗ್ಗೆ ಆಗಿದೆ. ನೇರವಾಗಿ ಆತ ಹೇಳದಿದ್ರು ಪರೋಕ್ಷವಾಗಿ ಆತ ಹೇಳಿರುವುದು ಅದನ್ನೇ. ಹಿಂದೂ ಹುಡುಗರು ಮುಸ್ಲಿಂ ಹುಡುಗಿಯರನ್ನ ಮದುವೆ ಮಾಡಿಕೊಳ್ಳಬೇಕು ಎಂಬುದು ಆತನ ಕೋರಿಕೆ. ಭಾರತದಲ್ಲಿ ಹಿಂದೂ ಮುಸ್ಲಿಂ ಮದುವೆಗಳೇನು ಹೊಸತಲ್ಲ, ಈಗಲೂ ಬೇಕಾದಷ್ಟು ಹಿಂದೂ ಮುಸ್ಲಿಂ ಮದುವೆಗಳು ನಡೀತಾ ಇದೆ. ಆದರೆ ಈ ಸೂಲಿಬೆಲೆ ಮತ್ತು ಸಂಘ ಪರಿವಾರ ಅಂತಹ ಮದುವೆಗಳನ್ನು ಕೋಮುದ್ವೇಷದಲ್ಲೇ ವಿಭಜಿಸಿದೆ. ಮುಸ್ಲಿಂ ಹುಡುಗ ಹಿಂದೂ ಹುಡುಗಿ ಆದ್ರೆ ಇವರು ಲವ್ ಜಿಹಾದ್ ಅಂತ ಬೊಬ್ಬೆ ಹೊಡೀತಾರೆ.
ಅದೇ ಹುಡುಗ ಹಿಂದೂ ಆಗಿದ್ರೆ ಇವರು ಡ್ಯಾನ್ಸ್ ಮಾಡಿ ಸಂಭ್ರಮಿಸ್ತಾರೆ. ಇಂತಹ ಅಯೋಗ್ಯರ ಗುಂಪಿನ ಸೂಲಿಬೆಲೆ ಈಗ ಬಹಿರಂಗವಾಗಿಯೇ ಲವ್ ಕೇಸರಿ ಮಾಡೋಕೆ ಕರೆ ಕೊಟ್ಟಿದ್ದಾನೆ. ಹಿಂದೂ ಹುಡುಗರು ಅನ್ಯ ಮತದ ಹುಡುಗಿಯರನ್ನ ಪಟಾಯಿಸಿ ಅಂತ ಪ್ರಚೋದನೆಯೂ ಮಾಡಿದ್ದಾನೆ. ಈತನ ಪ್ರಚೋದನೆಯಿಂದ ಸಮಾಜದಲ್ಲಿ ಅಶಾಂತಿ ಸೃಷ್ಟಿಯಾಗಬಹುದು, ಧರ್ಮ ಜಾತಿ ಪಂಗಡಗಳ ನಡುವೆ ಹಿಂಸೆ ನಡೆಯಬಹುದು. ಹಾಗಾಗಿ ಸೂಲಿಬೆಲೆಯ ಇಂತಹ ಹೇಳಿಕೆಗಳ ಬಗ್ಗೆ ವ್ಯವಸ್ಥೆ ಜಾಗರೂಕರಾಗಿರ್ಬೇಕು. ನೀವು ಪೊಲೀಸರು ಕೇವಲ ಯೂಟ್ಯೂಬರ್ಗಳಿಗೆ ನೋಟಿಸ್ ಕೊಟ್ರೆ ಸಾಕಾಗಲ್ಲ ರೀ. ಸೂಲಿಬೆಲೆ ಎಂಬ ಭಾಷಣ ಭಯೋತ್ಪಾದಕನ ಆತಂಕವಾದಗಳಿಗೂ ಕಡಿವಾಣ ಹಾಕಬೇಕು. ಈ ಅಯೋಗ್ಯ ಸೂಲಿಬೆಲೆ ಎಂತೆಂಥ ಐಡಿಯಾ ಕೊಡ್ತಾನೆ ಅಂದ್ರೆ, ಹಿಂದೂಗಳು ಮೂರ್ನಾಲ್ಕು ಮಕ್ಕಳನ್ನ ಮಾಡಬೇಕು, ಆ ಮಕ್ಕಳನ್ನ ಸಿರಿವಂತರು ಧನಿಕರು ಸಾಕ್ಬೇಕು ಅಂತ ಹೇಳಿದ್ದಾನೆ. ಆ ಮೂಲಕ ಮಕ್ಕಳು ಮಾಡುವ ಹಿಂದೂ ಯುವಕರಿಗೆ ಹಿಂದೂ ಸಮಾಜದ ಸಿರಿವಂತರು ಧೈರ್ಯ ತುಂಬಿಸ್ಬೇಕಂತೆ.
ಹಿಂದೂ ಸಮಾಜದ ರಕ್ಷಣೆಗೆ ಇಷ್ಟು ಮಾಡದೆ ಹೋದ್ರೆ ಹೇಗೆ? ನೀನು ಮೂರು ಮಕ್ಕಳು ಮಾಡ್ಕೋಬೇಕು ಸರಿ, ಹಿಂದೂ ಸಮಾಜದ ರಕ್ಷಣೆ ಬೇಕು. ನಿನ್ನ ಮೂರನೇ ಮಗುವನ್ನ ಅದಕ್ಕೆ ಎಜುಕೇಶನ್ ಕೊಡಿಸುವಂತ, ಅದಕ್ಕೆ ತೊಂದರೆ ಆಗದಂತೆ ನೋಡಿಕೊಳ್ಳುವ ಹೊಣೆಗಾರಿಕೆ ನಂದು ಅಂತ ಯಾರ್ಯಾರು ಇಲ್ಲಿ ಬಿಸ್ನೆಸ್ ನಡೆಸ್ತಿದ್ದೀರೋ ಒಂದು ಸಂಕಲ್ಪ ಮಾಡ್ರಲ್ಲ.
ಸೂಲಿಬೆಲೆ ಕೊಟ್ಟಿರುವ ಐಡಿಯಾ ಇದು. ಇದು ಹೆಂಗಂದ್ರೆ ಯಾರದೋ ಮಗುವಿಗೆ ಇನ್ಯಾರೋ ಅಪ್ಪ ಅಂದಂಗ ಇತ್ತು. ಇಂತಹ ತಲೆಹಾಳು ಮನೆಹಾಳು ಐಡಿಯಾ ಕೊಡುವ ಸೂಲಿಬೆಲೆ ಎಂಬ ಅರೆಹುಚ್ಚನನ್ನ ಕಾರ್ಯಕ್ರಮದ ಮುಖ್ಯ ಭಾಷಣಕಾರನ್ನಾಗಿ ಕರೀತಿರಲ್ಲ, ಅವರಿಗಾದ್ರೂ ಬುದ್ಧಿ ಬೇಡವಾ? ಸೂಲಿಬೆಲೆ ಇಷ್ಟೆಲ್ಲ ತಲೆಕೆಟ್ಟ ಮಾತುಗಳನ್ನಾಡಿರೋದು ದಕ್ಷಿಣ Kannada ಜಿಲ್ಲೆಯ ಕುತ್ತಾರಿನ ಕೊರಗಜ್ಜನ ಆದಿಸ್ಥಳದಲ್ಲಿ. ಅಲ್ಲಿ ವಿಶ್ವ ಹಿಂದೂ ಪರಿಷತ್ ಸಂಘಟಿಸಿದ ಕಾರ್ಯಕ್ರಮದಲ್ಲಿ ಮಾತಾಡ್ತಾ ಈ ಸೂಲಿಬೆಲೆ ತನ್ನ ಎಲುಬಿಲ್ಲದ ನಾಲಿಗೆಯನ್ನ ಬೇಕಾಬಿಟ್ಟಿ ಅಲ್ಲಾಡಿಸಿದ್ದಾನೆ. ಕೊರಗಜ್ಜನ ಕ್ಷೇತ್ರದಲ್ಲಿ ನಿಂತು ಕೊರಗಜ್ಜನನ್ನ ಹಿಂದುತ್ವಕ್ಕೆ ಕನೆಕ್ಟ್ ಮಾಡ್ತಾನೆ. ಹಿಂದೆ ಬ್ರಿಟಿಷರ ಬೂಟು ನೆಕ್ತಾ ಇದ್ದ ಇವರ ಐಡಿಯಾಲಜಿಕಲ್ ಅಪ್ಪ ಸಾವರ್ಕರ್ ನೂರು ವರ್ಷಗಳ ಹಿಂದೆ ಪರಿಚಯಿಸಿದ ಪದ ಹಿಂದುತ್ವ. ಅದೊಂದು ಪೊಲಿಟಿಕಲ್ ಅಜೆಂಡಾ, ಪಕ್ಕಾ ರಾಜಕೀಯ ಅಜೆಂಡಾದ ಪದವಾಗಿ ರೂಪುಗೊಂಡಿದ್ದು ಹಿಂದುತ್ವ ಎಂಬ ಪದ. ಅದನ್ನ ತಂದು ಕರಾವಳಿಯ ಬಹುಸಂಖ್ಯಾತ ಜನರು ನೂರಾರು ವರ್ಷಗಳಿಂದ ಆರಾಧನೆ ಮಾಡ್ತಾ ಇರುವ ದೈವವೊಂದಕ್ಕೆ ಈ ಸೂಲಿಬೆಲೆ ಕನೆಕ್ಟ್ ಮಾಡೋಕೆ ನೋಡ್ತಾನೆ. ಆ ಮೂಲಕ ಬಹುಸಂಖ್ಯಾತರ ಆಚಾರ ವಿಚಾರ ಸಂಸ್ಕೃತಿಗಳಿಗೆ ಹಿಂದುತ್ವದ ಬಣ್ಣ ಬಳಿಯಲು ಯತ್ನಿಸಿದ್ದಾನೆ. ಕೊರಗಜ್ಜನನ್ನ ಹಿಂದುತ್ವಕ್ಕೆ ಕನೆಕ್ಟ್ ಮಾಡ್ತಾನೆ. ಕೊರಗತನಿಯ ಯಾರು, ಆತನನ್ನ ಪೀಡಿಸಿ ಕಾಟ ಕೊಟ್ಟವರು ಯಾರು, ಕೊರಗತನಿಯನನ್ನ ಕೊಂದವರು ಯಾರು, ಆ ಬಗ್ಗೆ ಸೂಲಿಬೆಲೆಗೆ ಏನಾದರೂ ಗೊತ್ತಿದೆಯಾ? ಫಸ್ಟ್ ಆಫ್ ಆಲ್ ಈ ಸಂಘ ಪರಿವಾರ ಮತ್ತು ಸೂಲಿಬೆಲೆ ಕೊರಗಜ್ಜನ ಕ್ಷೇತ್ರಕ್ಕೆ ಕಾಲಿಡಲು ಯೋಗ್ಯರೇ ಅಲ್ಲ ರೀ. ಈ ಹಿಂದುತ್ವ ಉಗ್ರವಾದಿಗಳು ಏನಿದ್ರು ಇವರ ಮನುವಾದಿ ಪೂರ್ವಜರೇ ಇಲ್ಲಿ ಕೊರಗತನಿಯನಂತಹ ನೆಲಮೂಲದವರನ್ನ, ಅವರ ಸಂಸ್ಕೃತಿ ಆಚಾರ ವಿಚಾರಗಳನ್ನ ನಾಶ ಮಾಡಿರುವುದು. ಇವರ ಪೂರ್ವಜರೇ ಕೊರಗತನಿಯನನ್ನ ಮುಗಿಸಿತ್ತು. ಕೊರಗತನಿಯ ಈ ಸೂಲಿಬೆಲೆಯ ಮನುವಾದಿ ಪೂರ್ವಜರ ಶ್ರೇಷ್ಠತೆಯ ವ್ಯಸನಕ್ಕೆ, ಅವರ ಮಡಿವಂತಿಕೆಯ ಮೋಸ ಕುತಂತ್ರಕ್ಕೆ ಬಲಿಯಾದವನು. ಇವತ್ತು ಆ ಕೊರಗಜ್ಜನ ಕ್ಷೇತ್ರಕ್ಕೆ ಪ್ರವೇಶ ಮಾಡ್ತಿರುವ ಇವರು ಕೊರಗಜ್ಜನ ಮೇಲೂ ತಮ್ಮ ಹಿಂದುತ್ವವನ್ನ ಹೇರುವ ಪ್ರಯತ್ನ ಮಾಡ್ತಾ ಇದ್ದಾರೆ.
ಮಿಸ್ಟರ್ ಸೂಲಿಬೆಲೆ, ಕೊರಗಜ್ಜ ಹಿಂದುತ್ವವಾದಿ ಅಲ್ಲ. ಹಿಂದುತ್ವ ಎಂದ್ರೆ ಏನು ಅಂತ ಕೊರಗತನಿಯನಿಗೆ ಗೊತ್ತಿರಲಿಲ್ಲ. ಹಿಂದುತ್ವ ಎಂಬುದು ಸಾವರ್ಕರ್ ಅವರ ನಾಲಿಗೆಯಲ್ಲಿ ಸೃಷ್ಟಿಯಾಗಿದ್ದು, ಆ ನಾಲಿಗೆ ಬ್ರಿಟಿಷರ ಬೂಟು ನೆಕ್ಕುವಾಗ ಆ ಬೂಟಿನಲ್ಲಿ ಲೀನವಾಗಿರ್ಬೋದು. ಹಾಗಾಗಿ ಹಿಂದುತ್ವವನ್ನ ನೀವು ಬ್ರಿಟಿಷರ ಬೂಟಿನಲ್ಲಿ ಹುಡುಕಬೇಕು. ಅದು ಬಿಟ್ಟು ನೆಲಮೂಲದ ಸಂಸ್ಕೃತಿ ಸಂಸ್ಕಾರಗಳ ಮೇಲೆ ನಿಮ್ಮ ಹಿಂದುತ್ವವನ್ನ ಹುಡುಕಬಾರದು. ಸಂಕುಚಿತ ಮನೋಭಾವನೆಯ ದ್ವೇಷದ ಹಿಂದುತ್ವ ಸಿದ್ಧಾಂತವನ್ನ ಎಲ್ಲರನ್ನ ಒಳಗೊಳ್ಳುವ ಸಂಸ್ಕೃತಿಯ ಮೇಲೆ ಹೇರಲು ಹೋಗಬೇಡಿ. ಅದರಲ್ಲೂ ಭಾವೈಕ್ಯತೆಯ ಜಾಗದಲ್ಲಿ ಧರ್ಮದ್ವೇಷ ಮಾಡಬೇಡಿ. ಕೊರಗತನಿಯ ಎಂದಿಗೂ ಮುಸ್ಲಿಂ ದ್ವೇಷಿಯೋ ಅನ್ಯಮತದ ದ್ವೇಷಿಯೋ ಆಗಲು ಸಾಧ್ಯವೇ ಇಲ್ಲ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.